Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾದಂತಹ ಒಂದು ಗೊಜ್ಜು ಮಾಡ್ತಾಯಿದ್ದೀನಿ ಹಾಗಲಕಾಯಿಯಿಂದ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರೂ ಬನ್ನಿ ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡೋದು ಅಂತ ನೋಡ್ಕೋಣ. ಗೊಜ್ಜು, ಈ ಗೊಜ್ಜು ರೊಟ್ಟಿ ಚಪಾತಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೈಡ್ ಡಿಶ್ ಆಗಿ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ನೋಡ್ಕೊಳ್ಳೋಣ ಬನ್ನಿ. ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಬಿಳಿ ಹಾಗಲಕಾಯಿ ತೊಗೊಂಡಿದ್ದೀನಿ, ಹಸಿರುದು ಕೂಡ ಬರುತ್ತಲ್ವ, ಅದನ್ನು ತೊಗೋಬೋದು, ಚೆನ್ನಾಗಿರುತ್ತೆ. ತೆಳುವಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ತುಂಬ ಬಲ್ತಿದೆ, ತಿನ್ನೋದಕ್ಕೆ ಆಗಲ್ಲ ಅಂದರೆ ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಬೀಜ ತೆಗೆದು ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ ಹುಣಸೆ ಹಣ್ಣು ಬೇಕಾಗತ್ತೆ. ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೋಡಿ ಇಷ್ಟಿದೆ. ಇದನ್ನು ನೀರಿನಲ್ಲಿ ನೆನೆಸಿಬಿಟ್ಟು ರಸನ ತೆಕ್ಕೊಳ್ತೀನಿ ನಾನು. ಸ್ವಲ್ಪ ಹೊತ್ತು ನೆಂದ ನಂತರ ರಸ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಇವಾಗ ನೆನೆಯೋದಕ್ಕೆ ಇಡ್ತೀನಿ. ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಐದರಿಂದ ಆರು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈ ಹಾಗಲಕಾಯಿ ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಅರ್ಧ ಸ್ಪೂನು ಹಾಗೂ ಜೀರಿಗೆ ಅರ್ಧ ಸ್ಪೂನು, ಕಡಲೆಬೇಳೆ ಒಂದು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕೆಂಪಗಾಗೋವರೆಗೂ ಇವಾಗ ಹುರ್ಕೊಳ್ಳೋಣ. ಸಾಸಿವೆ ಕೂಡ ಈ ಟೈಮಲ್ಲಿ ಸಿಡಿಯತ್ತೆ ನೋಡಿ. ಇವಾಗ ಕಡಲೆಬೇಳೆ ಎಲ್ಲ ಕೆಂಪಗಾಗಿದೆ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿನ ಈ ರೀತಿ ತೆಳುವಾಗಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಕೆಂಪಗಾಗೋದೇನು ಬೇಡ. ಇವಾಗಲೇ ಹಾಗಲಕಾಯಿ ಕೂಡ ಇದ್ರ ಜೊತೆಗೆ ಹಾಕ್ಕೊಂಡ್ಬಿಡಬೇಕು. ಹಾಗಲಕಾಯಿ ಹಾಗೂ ಈರುಳ್ಳಿ ಜೊತೆ ಜೊತೆಗೆ ಬೆಂದು ಬಿಡತ್ತೆ. ಇವಾಗ ಕ್ಲೀನಾಗಿ ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲೇ ಮೆತ್ತಗಾಗೋವರೆಗೂ ಇವಾಗ ಈ ರೀತಿ ಹುರ್ಕೊಳ್ಳೋಣ. ನೋಡಿ, ಕ್ಲೀನಾಗಿ ಈ ರೀತಿ ಹುರ್ಕೊಳ್ತಾನೇ ಇರಬೇಕು. ಬೇಗ ಆಗಿಬಿಡತ್ತೆ, ಮೆತ್ತಗಾಗ್ಬಿಡುತ್ತೆ ಬೇಗ, ತುಂಬ ಏನು ಟೈಮ್ ತಗೊಳ್ಳೋದಿಲ್ಲ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇವಾಗ ನೋಡಿ ಎಷ್ಟು ಕಲರ್ ಚೇಂಜ್ ಆಯಿತು. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಡಿ, ಇನ್ನೂ ಬೇಗ ಮೆತ್ತಗಾಗೇ ಬಿಡುತ್ತೆ ಇವಾಗ ಹಾಗಲಕಾಯಿ. ಈ ಗೊಜ್ಜಿಗೆ ನಾನು ಟೊಮೆಟೊ ಹಣ್ಣು ಏನನ್ನು ಉಪಯೋಗಿಸಿಲ್ಲ.
ನೋಡಿ, ನಾನು ಪೂರ್ತಿಯಾಗಿ ಯಾವ ರೀತಿ ಅದು ಕಲರ್ ಚೇಂಜ್ ಆಯಿತು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಚೆನ್ನಾಗಿ ಎಷ್ಟು ಕಲ್ಲರು ಚೇಂಜ್ ಆಯಿತು ನೋಡಿ, ಪೂರ್ತಿಯಾಗಿ ಕಲರೆಲ್ಲ ಚೇಂಜ್ ಆಯಿತು. ಬೇಕಾದರೆ ಒಂದು ಹಾಗಲಕಾಯಿನ ಇವಾಗ ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ ನೋಡಿ, ಮೆತ್ತಗೆ ಬೆಂದಿದೆ ನೋಡಿ ಇದು. ಹುಣಸೆ ಹಣ್ಣನ್ನು ನೆನೆಯೋದಕ್ಕಿಟ್ಟಿದ್ನಲ್ಲ ನೋಡಿ, ರಸನ ತೆಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬೌಲಿನಷ್ಟು ರಸ ತೆಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ತೆಳುವಾಗಿ ರಸನ ತೆಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಬೆಲ್ಲ ನೋಡಿ, ಇಷ್ಟು ಹಾಕ್ಕೊಳ್ಳೇಬೇಕು ಬೆಲ್ಲನ. ನಾನು ಹಾಕಿದ್ನಲ್ಲ, ಇಷ್ಟು ಬೆಲ್ಲ ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಮತ್ತೆ ಹುರ್ಕೋಬೇಕು. ಹಾಗಲಕಾಯಿ ಹುಳಿ ಹಾಗೂ ಸಿಹಿ ಅಂಶ ಎಲ್ಲ ಎಳ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ವ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಲ್ಲ ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ ಹೇಗೆ ಅಂದ್ಕೊಂಡ್ರೆ ಆಯಿತು, ಪುಡಿ ಆಗಿಬಿಡತ್ತೆ. ತೀರಾ ಪುಡಿ ಬೆಲ್ಲನೇ ಬೇಕಾದರೆ ಹಾಕ್ಕೋಬೋದು. ನೋಡಿ, ಹೀಗೆ ಕ್ಲೀನಾಗಿ ಹುರ್ಕೊಳ್ತಾನೆ ಇರಬೇಕು ಮಾತ್ರ ಇದನ್ನು. ಇವಾಗ ಇದು ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ತು. ಇವಾಗ ಇದಕ್ಕೆ ಪುಡಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ತುಂಬ ಖಾರ ತಿನ್ನಲ್ಲ ಅನ್ನೋರು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದೂವರೆ ಸ್ಪೂನಿನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಹಾಕ್ಕೋಬೇಡಿ, ಹೀಗೇ ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಹುಣಸೆಹಣ್ಣು ಹಾ ನೀರು ಹಾಕ್ತಿರಲ್ವ, ಆವಾಗಲೇ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ರೆ ಆಯಿತು. ಈ ಟೈಮಲ್ಲೆಲ್ಲ ನೀರು ಹಾಕಬೇಡಿ. ಗೊಜ್ಜು ಹೀಗೇ ತುಂಬಾ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನಾನು ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಏನೂ ಉಪಯೋಗಿಸಿಲ್ಲ, ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಗೂ ಬೆಲ್ಲ ಉಪಯೋಗಿಸಿದಾಗ ಇಂಗು ಉಪಯೋಗಿಸೋದ್ರಿಂದ ತುಂಬಾ ಟೇಸ್ಟಿ ಇರುತ್ತೆ. ಯಾವ ಅಡುಗೆನೇ ಆಗಲಿ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಕೊನೆಯಲ್ಲಿ ನಾನು ಒಂಚೂರು ಹುಚ್ಚೆಳ್ಳು ಪುಡಿಯನ್ನು ಹಾಕ್ತಾಯಿದ್ದೀನಿ. ಗುರೆಳ್ಳು ಪುಡಿ ಅಂತಾರಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಯಾವ ರೀತಿ ಹುಚ್ಚೆಳ್ಳು ಪುಡಿ ಮಾಡೋದನ್ನು ಅಂತ ಎಂಡಿಂಗಲ್ಲಿ ನಾನು ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಈ ಹಾಗಲಕಾಯಿ ಗೊಜ್ಜು ಮಾಡ ಆದ ನಂತರ ನಾನು ಗುರೆಳ್ಳು ಪುಡಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ.
ಇವಾಗ ಪಲ್ಯ ರೆಡಿ ಆಯಿತು. ಸೂಪರ್ ಟೇಸ್ಟಿ ಇರುತ್ತೆ. ನಿಜವಾಗ್ಲೂ ಇದನ್ನು ನೋಡಿದ್ರೆ ಎಲ್ಲರ ಬಾಯಿನಲ್ಲೂ ನೀರು ಬರುತ್ತೆ. ನೋಡದೇ ಇದ್ದರೂ ಹಾಗೆ ನೆನೆಸ್ಕೊಂಡ್ರೆ ಸಾಕು, ಬಾಯಲ್ಲಿ ನೀರಂತೂ ಖಂಡಿತವಾಗಿ ಬರುತ್ತೆ. ತುಂಬ ರುಚಿಯಾದಂತಹ ಹಾಗಲಕಾಯಿ ಗೊಜ್ಜು ಇವಾಗ ರೆಡಿಯಾಗಿದೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲ ಖಂಡಿತ ಟ್ರೈ ಮಾಡಿ ಈ ರೆಸಿಪಿನ, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಹಾಗೂ ಚಪಾತಿ ಮಾಡಿಕೊಂಡ್ರಂತೂ ವಾರಕ್ಕೊಮ್ಮೆ ಆದರೂ ಹಾಗಲಕಾಯಿ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರಕ್ಕೊಮ್ಮೆ ಏನು, ಯಾವಾಗಲೂ ಮಾಡ್ಕೊಂಡು ತಿಂತೀರ ಇದನ್ನು. ವಾರಕ್ಕೆ ಎರಡು ಸಲ ಅಂತೂ ಮಾಡಿಕೊಂಡೇ ಮಾಡ್ಕೊಳ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಹುಚ್ಚೆಳ್ಳಿನ ಪುಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕೆಲವರಿಗೆ ಹುಚ್ಚೆಳ್ಳು ಯಾವ ರೀತಿ ಇರುತ್ತೆ ಅಂತಲೇ ಗೊತ್ತಿಲ್ಲ. ಗುರೆಳ್ಳು ಅಂತ ಕೂಡ ಇದನ್ನು ಕರೀತಾರೆ ನೋಡಿ. ಈ ರೀತಿಯಾಗಿ ಇರುತ್ತೆ ಗುರೆಳ್ಳು. ಕೆಲವರೆಲ್ಲ ನನಗೆ ಕಮೆಂಟ್ಸ್ನಲ್ಲಿ ಹೇಳಿದ್ದೀರಾ ಯಾವ ರೀತಿ ಮಾಡೋದು ಇದನ್ನು ತೋರಿಸ್ಕೊಡಿ ಅಂತ. ಈ ಹುಚ್ಚೆಳ್ಳಿದೆಯಲ್ಲ, ಇದನ್ನು ಹುರಿಬೇಕು. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡ್ಬಿಟ್ಟು ಬಾಣಲೆಗೆ ಹಾಕ್ಕೊಂಡ್ಬಿಟ್ಟು ಪಟ ಪಟ ಸಿಡಿಯೋವರೆಗೂ ಹುರಿಬೇಕು. ಹುರಿದ ನಂತರ ನೋಡಿ ತಣ್ಣಗಾದ ಮೇಲೆ ಈ ರೀತಿ ಪುಡಿ ಮಾಡ್ಕೊಳ್ಳೋದು. ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ ನಾನು. ನೋಡಿ ಈ ರೀತಿ ಪುಡಿ ಆಗುತ್ತೆ, ತುಂಬ ನುಣ್ಣಗಾಗಲ್ಲ ಇದು, ಈ ರೀತಿ ಆಗುತ್ತೆ. ಇದೇ ಹುಚ್ಚೆಳ್ಳು ಪುಡಿ ಅಂದರೆ. ಕೆಲವರಿಗೆ ಗೊತ್ತಿಲ್ಲ, ಇದನ್ನು ಕೂಡ ವಿಡಿಯೋ ಮಾಡಿ ಹಾಕಿ ಅಂದಿದ್ರಿ. ಅದಕ್ಕೋಸ್ಕರ ನಾನು ಹುಚ್ಚೆಳ್ಳು ಹಾಗೂ ಅದರ ಪುಡಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹುರಿದು ಬಿಟ್ಟರೆ ಆಯ್ತಷ್ಟೆ. ಹುಚ್ಚೆಳ್ಳನ್ನು ಪಟಪಟ ಸಿಡಿಯೋವರೆಗೆ ಗ್ಯಾಸ್ ಮೇಲೆ ಹುರ್ಕೊಳ್ಳಿ, ಸರಿಯಾಗತ್ತೆ. ಆಮೇಲೆ ನೀವು ಸ್ವಲ್ಪ ಕ್ಲೀನ್ದು ಹುಚ್ಚೆಳ್ಳನ್ನೇ ತೊಗೊಂಬನ್ನಿ, ಸಿಗತ್ತೆ ಅಂಗಡಿಗಳಲ್ಲೆಲ್ಲ. ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಕೇಳಿದ್ರೆ ಸಿಗತ್ತೆ ನೋಡಿ. ಈ ರೀತಿಯಾಗಿ ಪುಡಿಯಾಗಿರುತ್ತೆ. ಈ ರೀತಿಯಾಗಿ ಹಾಗಲಕಾಯಿ ಪಲ್ಯ, ತುಂಬ ರುಚಿಯಾದಂತಹ ಹಾಗಲಕಾಯಿ ಪಲ್ಯ ಇವಾಗ ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ಖಂಡಿತವಾಗಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.